ಈ ಫಿಲಿಮ್ನ ಟ್ರೈಲರ್ ಹೊರಬಂದಾಗ ಫಿಲಿಮ್ ಟೀಮ್ನವರು ಬೇಕು ಅಂತ ಅಂಡರ್ ಪ್ಲೇ ಮಾಡಿದ್ದಾರೆ. ವಿಕ್ರಮ್ನಲ್ಲಿ ಕಮಲ್ ಹಾಸನ್ ಅವರಿಗೆ ಹೇಗೆ ಸ್ಕ್ರೀನ್ ಸ್ಪೇಸ್, ಸ್ಕ್ರೀನ್ ಟೈಮ್ ಕಮ್ಮಿ ಇತ್ತೋ, ಅದೇ ರೀತಿ ಇಲ್ಲಿನೂ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರೋದ್ರಿಂದ ರಜನಿಕಾಂತ್ ಅವರಿಗೆ ಸ್ಕ್ರೀನ್ ಟೈಮ್ ಕಮ್ಮಿ ಇರ್ಬೋದು. ಇನ್ನು L C U, time travel ಹಾಗೆ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ, ಶಿವಕಾರ್ತಿಕೇಯನ್ ಅವರ ಕ್ಯಾಮಿಯೋ, ವಾಚು, ವಾಚ್ ಫ್ಯಾಕ್ಟ್ರಿ, ಹೀಗೆ ಹಲವಾರು ಥಿಯರಿಗಳು ಸೋಷಿಯಲ್ ಮೀಡಿಯಾ ಪೂರ್ತಿ ಹರಿದಾಡ್ತಿದ್ವು. ಇದೆಲ್ಲ ಸರಿನಾ? ಚಿತ್ರ ಹೆಂಗಿದೆ ನೋಡ್ಕೊಂಬರೋಣ ಬನ್ನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ, ಕೆಡಿ ಕತೆಗಳಿಗೆ ಸ್ವಾಗತ. ಇದು ನಿಮ್ಮ ತಲುಪೋ ದಾರಿಯ ಮೂವತ್ತೆರಡನೇ ಹೆಜ್ಜೆ. ನಮ್ಮ ಇವತ್ತಿನ ಚಿತ್ರ ಲೋಕೇಶ್ ಕನಗರಾಜ್ ಅವರ ಕೂಲಿ. ದೇವ ಎ ಕೆ ಎ ದೇವರಾಜ್ ತನ್ನ ಫ್ರೆಂಡ್ ರಾಜಶೇಖರ ಎಂಬಾತನ್ನ ಕಳ್ಕೊತಾನೆ. ಅದು ಒಂದು ನ್ಯಾಚುರಲ್ ಡೆತ್ ಅಲ್ಲ ಅಂತ ತಿಳಿದಾಗ ಹೇಗೆ ಆ ಸಾವಿನ ಸುತ್ತ ಇರುವಂಥ ರಹಸ್ಯಗಳನ್ನ ಭೇದಿಸ್ತಾನೆ, ಹಾಗೆ ಈ ಪ್ರಾಸೆಸ್ನಲ್ಲಿ ಇಲ್ಲಿಗಲ್ ಆರ್ಗನ್ ಟ್ರಾಫಿಕಿಂಗ್ ಯಾಕೆ ಬರುತ್ತೆ, ಇದೆಲ್ಲದರ ಮಧ್ಯ ಅಲ್ಲಿರೋ ಕೂಲಿಗಳಿಗೂ ಇವನಿಗೂ ಏನು ಸಂಬಂಧ ಅನ್ನೋದು ಇಲ್ಲಿನ ಪ್ಲಾಟ್. ಚಿತ್ರದ ಪಾಸಿಟಿವ್ಸ್ ವಿಷಯಕ್ಕೆ ಬಂದರೆ ಮೊದಲನೇದಾಗಿ ಅದು ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಅಂತ ಹೇಳ್ಬೋದು. Celebrating his fiftieth year in cinemas, ಹೇಗೆ ಇವರು ಇಂಡಿಯನ್ ಕಮರ್ಷಿಯಲ್ ಫಿಲ್ಮ್ಗಳಿಗೆ ಅಥವಾ ಇಂಡಸ್ಟ್ರಿಗೆ ಒಂದು ಪ್ರಮುಖ ಭಾಗವಾಗಿ ಹಲವಾರು ವರ್ಷಗಳಿಂದ ತಮ್ಮ ಸರ್ವಿಸಸ್ನ ಕೊಡ್ತಾ ಬಂದಿದ್ದಾರೋ, ಅದೇ ರೀತಿ ಈ ಇಡೀ ಫಿಲ್ಮ್ನ ತಮ್ಮ ಹೆಗಲ ಮೇಲೆ ಹೊತ್ತು ನಡೆದಿದ್ದಾರೆ ಅಂದರೆ ಖಂಡಿತ ತಪ್ಪಾಗಲ್ಲ. ಜೈಲರ್ನ ನರಸಿಂಹ ಅಂದರೆ ಶಿವಣ್ಣನ ಕ್ಯಾಮಿಯೋ ಮಾಡಿರೋ ಅಷ್ಟು ಇಂಪ್ಯಾಕ್ಟ್ ಇಲ್ಲ ಅಂದರೂ ಕೆ ಎಫ್ ಐ ಪರವಾಗಿ ಇಲ್ಲಿ ಇರುವಂತಹ ಕಾಳೇಶನ ಕ್ಯಾಮಿಯೋ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಫಿಲಿಮ್ ಎಲಿವೇಟ್ ಆಗೋಕ್ಕೆ ಒದ್ದಾಡಬೇಕಾದ್ರೆ ಉಪೇಂದ್ರ ಅವರ ಕ್ಯಾರೆಕ್ಟರ್ ಆ ಕ್ಯಾಮಿಯೋನ ಸ್ಟೇಜ್ ಮಾಡಿರುವಂಥ ರೀತಿ ಹಾಗೆ ಅದರ ಎಂಟ್ರಿ ರೊಟೀನ್ ಅನ್ಸಿದ್ರೂ ಫಿಲಿಮ್ನ ಎಲಿವೇಟ್ ಮಾಡೋದ್ರಲ್ಲಿ ತಕ್ಕ ಮಟ್ಟಿಗೆ ಸಕ್ಸಸ್ಫುಲ್ ಆಯಿತು ಅಂತ ಹೇಳ್ಬೋದು. ಇನ್ನು ಕೆ ಎಫ್ ಐನ ಪರವಾಗಿ ಫಿಲಿಮ್ನಲ್ಲಿ ಇರುವಂತಹ ಇನ್ನೊಂದು ಪಾತ್ರ ರಚಿತಾ ರಾಮ್ ಅವರದ್ದು. ಇದೊಂದೇ ನನಗೆ to a certain extent surprise ಮಾಡಿದಂಥ ಕ್ಯಾರೆಕ್ಟರ್. ಒಳ್ಳೆ ಕ್ಯಾರೆಕ್ಟರ್ ಒಳ್ಳೆ ಪರ್ಫಾರ್ಮರ್ಗೆ ಸಿಕ್ಕಿರೋದು ನೋಡಿ ಖುಷಿ ಆಯಿತು. ಅನಿರುದ್ಧ್ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್, ರೈಟಿಂಗ್ ಕಮ್ಮಿ ಇರುವಂತಹ ಅಥವಾ ಡೆಪ್ತ್ ಇಲ್ಲದೆ ಇರುವಂತಹ ಹಲವಾರು ಸೀಕ್ವೆನ್ಸ್ಗಳನ್ನ, ಸೀನ್ಗಳನ್ನ ಮ್ಯಾಕ್ಸಿಮಮ್ ಎಕ್ಸ್ಟೆಂಟ್ಗೆ ಕರ್ಕೊಂಡು ಹೋಗುತ್ತೆ. ಹಾಗೆ ಫಿಲಿಮ್ನಲ್ಲಿ ಬರೋ ಅಂಥ ಎರಡು ಪಾರ್ಟಿ ನಂಬರ್ಸ್ ಚೆನ್ನಾಗಿ ವರ್ಕೌಟ್ ಆಯಿತು. ಇನ್ನು ಆ್ಯಕ್ಷನ್ ಸೀಕ್ವೆನ್ಸ್ಗಳು ಹೆವಿ ಇರುವಂತಹ ಸ್ಕ್ರಿಪ್ಟ್ನಲ್ಲಿ ರಜನಿಕಾಂತ್ ಅವ್ರನ್ನ ಮ್ಯಾನೇಜ್ ಮಾಡಿರೋ ಶೈಲಿ ವಾಸ್ ಸರ್ಟನ್ಲಿ ನೋಟಿಸಬಲ್. ಇನ್ನು ಪಾತ್ರಗಳ ವಿಷಯಕ್ಕೆ ಬಂದರೆ ಸೌಬಿನ್ ಅವರ ದಯಾಳ್ ಹಾಗೆ ಶ್ರುತಿ ಹಾಸನ್ ಅವರ ಪ್ರೀತಿ ಅನ್ನೋ ಕ್ಯಾರೆಕ್ಟರ್ಗಳಿಗೆ ಫಿಲಿಂ ಪೂರಾ ಡೆಪ್ತ್ ಹಾಗೆ ಸ್ಕೋಪ್ ಇತ್ತು ಅಂತ ಹೇಳ್ಬೋದು. ಆದರೆ ಮಿಕ್ಕ ಯಾವ ಕ್ಯಾರೆಕ್ಟರ್ಗಳಿಗೂ ಇವ್ಯಾವೂ ಇರಲಿಲ್ಲ.
ಇನ್ಕ್ಲೂಡಿಂಗ್ ನಾಗಾರ್ಜುನ್ ಅಕ್ಕಿನೇನಿ ಅವರ ಸೈಮನ್ ಅನ್ನೋ ಕ್ಯಾರೆಕ್ಟರ್. ಅಲ್ಲ, ಬೇರೆ ಯಾರು ಬೇಕಿದ್ರೂ ಮಾಡ್ಬೋದಿತ್ತು, ಇಷ್ಟೊಂದು ಕಮ್ಮಿ ಪ್ರಾಮುಖ್ಯತೆ ಕೊಡೋ ಹಾಗಿದ್ದಿದ್ರೆ ಅಂತ ಅನ್ಸಿದ್ ನಿಜ. ಇನ್ನು ಇಲ್ಲಿನ ನೆಗೆಟಿವ್ಸ್ ಲಿಸ್ಟ್ನಲ್ಲಿ ಬರುವಂಥ ಮೊದಲನೇ ವಿಷಯ ರೊಟೀನ್ ಟೆಂಪ್ಲೇಟ್. ಹಲವಾರು ಬಾರಿ ಟೆಂಪ್ಲೇಟ್ ಹಳೇದಾಗಿದ್ರೂ ಬರೀ ಟ್ರೀಟ್ಮೆಂಟ್ನಿಂದಾನೇ ಚಿತ್ರಗಳು ಗೆದ್ದಿರೋದು ನೋಡಿದ್ದೀವಿ. ಆದರೆ ಇಲ್ಲಿ ಆ ದಿಕ್ಕಿನಲ್ಲಿ ಪ್ರಯತ್ನ ಕೂಡ ಆಗಿಲ್ಲ ಅನ್ನೋದು ಬೇಜಾರಾಗುವಂಥ ವಿಷಯ. ಫಿಲಿಮ್ನ ಕೋರ್ ಎಮೋಷನ್ ಆದಂತಹ ಫ್ಲ್ಯಾಶ್ ಬ್ಯಾಕ್ನ ಪೋರ್ಷನ್ಸ್ ಬಂದಾಗ ಫಿಲಿಮ್ನಲ್ಲಿ ಏನಕ್ಕೆ ಕನೆಕ್ಟ್ ಆಗಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಈ ಪೋರ್ಷನ್ಸ್ನಲ್ಲಿ ನಡೆದಿರುವಂತಹ ಡಿ ಏಜಿಂಗ್ ಚೆನ್ನಾಗಿತ್ತು, ಆದರೆ ವಾಯ್ಸ್ ಆಫ್ ದೇವ ಸರಿ ಹೋಗಲಿಲ್ಲ. ಈ ಫ್ಲ್ಯಾಶ್ ಬ್ಯಾಕ್ ಪ್ಲಾಟ್ನಲ್ಲಿ ಸುಮಾರು ಎಕ್ಸ್ಪ್ಲೋರ್ ಮಾಡ್ಬೋದಾಗಿರುವಂತಹ ಜಾಗಗಳಿದ್ವು, ವಿಷಯಗಳಿತ್ತು, ಹಾಗೆ ಪೊಟೆನ್ಷಿಯಲ್ ಕೂಡ ಇತ್ತು. ಆದರೆ ಹಿಂದೆ ನಡೆದಿರುವಂತಹ ಪೂರ್ತಿ ಕಥೆನ ದೇವ ಒಂದು ಡೈಲಾಗ್ ಮೂಲಕನೇ ಹೇಳೋದಾದರೆ, ಆ ಫ್ಲ್ಯಾಶ್ ಬ್ಯಾಕ್ ಪೋರ್ಷನ್ನ ಮೋಟಿವ್ ಟ್ರೈಲರ್ನಲ್ಲಿ ನೆಗೆಟಿವ್ನಲ್ಲಿ ತೋರಿಸಿ ಫಿಲಿಮ್ನ ಹೈಪ್ನ ಇನ್ನಷ್ಟು ಜಾಸ್ತಿ ಮಾಡೋದೇ ಆಗಿತ್ತಾ ಅನ್ನೋ ಪ್ರಶ್ನೆ ಹುಟ್ಟೋದು ನಿಜ. ಯಾರಿಗೆ ಗೊತ್ತು, ಲಿಯೋನ ಫ್ಲ್ಯಾಶ್ ಬ್ಯಾಕ್ಗೆ ಬಂದಂತಹ ಥಿಯರಿಗಳು ಇಲ್ಲೂ ಬಂದರೂ ಬರ್ಬೋದು, ಫಿಲಿಮ್ನ ಬ್ರೇಕ್ ಇವನ್ ದಾರಿಗೆ ಕರ್ಕೊಂಡು ಹೋಗೋಕ್ಕೆ. ಕಾದೇ ನೋಡಬೇಕು. ಲೋಕೇಶ್ ಕನಕರಾಜ್ ಅವರ ವಿಕ್ರಮ್ ಹಾಗೆ ಕೈತಿ ಕತೆಗಳಿಂದ ನಾನ್ ಲೀನಿಯರ್ ಎಡಿಟಿಂಗ್, ಮಾಸ್ ಮೂಮೆಂಟ್ಸ್ನಿಂದ ಕ್ರಿಯೇಟ್ ಆಗಿರುವಂತಹ ಮ್ಯಾಜಿಕ್ನ ನೋಡಿ ಎಲ್ಲೋ ಒಂದು ಕಡೆ ನಾವೇ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಾ ಅವರ ಇತರೆ ಫಿಲಿಮ್ಗಳಿಂದ ಅನ್ನೋ ಪ್ರಶ್ನೆಗೆ ಉತ್ತರ ನೀವೇ ಕಮೆಂಟ್ಸ್ನಲ್ಲಿ ತಿಳಿಸಿ. ಒಂದು routine mass commercial with loads of action and star with an A for its violence ನ ನೀವು ಫ್ಯಾಮಿಲಿ ಜೊತೆ ನೋಡಬೇಕು ಅಂತ ಇದ್ದರೆ, ರೈಸ್ ಆಗಿರುವಂತಹ ಟಿಕೆಟ್ ರೇಟ್ಗಳಲ್ಲಿ ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ಕೂಲಿನ ನೀವು ಖಂಡಿತ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.